ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಲಕ್ಕುಂಡಿಯಲ್ಲಿ ಪ್ರಾಚ್ಯವಸ್ತು ಸಂಗ್ರಹವನ್ನು ಮಾಡುವಂತಹ ಕಾರ್ಯಕ್ಕೆ ಪ್ರವಾಸೋದ್ಯಮ ಸಚಿವರಾದ ಎಚ್.ಕೆ. ಪಾಟೀಲ್ರವರು ಮನಸ್ಸು ಮಾಡಿ ಪುರಾತತ್ವ ಇಲಾಖೆಯ ಜೊತೆಗೆ ಮಾತುಕತೆಗಳನ್ನು ನಡೆಸಿ ಹಳ್ಳಿಯ ಜನರ ಮನವನ್ನು ಒಲಿಸಿದರು. ಇದರಿಂದಾಗಿ ಲಕ್ಕುಂಡಿಯ ಹಳ್ಳಿಯ ಜನ ತಾವೇ ಸ್ವಯಂ ಪ್ರೇರಿತರಾಗಿ ಲಕ್ಕುಂಡಿಯಲ್ಲಿರುವಂತಹ ಹಲವಾರು ಪ್ರಾಚ್ಯ ವಸ್ತುಗಳನ್ನು, ಉದಾಹರಣೆಗೆ ಶಾಸನಗಳು, ಕಲ್ಲಿನ ಕಂಬಗಳು, ನೋಡಿ ಎಷ್ಟೊಂದು ಸುಂದರವಾದ ದ್ವಾರದ ಪಕ್ಕದ ಕಂಬಗಳು, ಅದೇ ರೀತಿ ಕೆಲವೊಂದು ಪುರಾತನ ಕಾಲದ ನಾಣ್ಯಗಳು, ಇಂಥವುಗಳನ್ನೆಲ್ಲ ತಂದು ತಂದು ಈ ಒಂದು ಭಾಗದಲ್ಲಿ ಸಂಗ್ರಹಿಸಿದ್ದಾರೆ. ಅಚ್ಚರಿಯ ವಿಚಾರ ಅಂದರೆ ಒಂದೇ ದಿವಸದಲ್ಲಿ 1050ಕ್ಕೂ ಹೆಚ್ಚು ಪ್ರಾಚ್ಯ ವಸ್ತುಗಳು ಇಲ್ಲಿ ಸಂಗ್ರಹ ಆಗಿದ್ದಾವೆ. ನೋಡಿ, ಇಲ್ಲಿ ವಿಸ್ತಾರವಾದಂತಹ ಸ್ಥಳದಲ್ಲಿ ಈ ಪ್ರಾಚ್ಯ ವಸ್ತುಗಳನ್ನೆಲ್ಲ ಕೂಡ ಸಂಗ್ರಹ ಮಾಡಿಡಲಾಗಿದೆ. ಒಟ್ಟಾರೆಯಾಗಿ ಈ ಏರಿಯಾವನ್ನು ನೋಡಿದರೆ ಸುಮಾರು ಒಂದು 2-3 ದಿನಗಳ ಕಾಲ ಕಾರ್ಯವನ್ನು ಮಾಡಿರಬಹುದು ಅಂತ ಅನ್ನಿಸ್ತಾ ಇದೆ. ಸುಮಾರು ಹತ್ತಿರ ಹತ್ತಿರ 2000ದಷ್ಟು ಪ್ರಾಚ್ಯ ವಸ್ತುಗಳು ಇಲ್ಲಿ ಸಿಕ್ಕಿದ್ದಾವೆ. ನೋಡಿ, ಎಷ್ಟೊಂದು ಸುಂದರವಾದಂತಹ ಕಂಬಗಳು ಇದು. ಈ ಕಂಬಗಳ ಕೆತ್ತನೆ ಕೂಡ ಎಷ್ಟೊಂದು ಸುಂದರವಾಗಿದೆ. ಕಲ್ಯಾಣದ ಚಾಲುಕ್ಯರ ಕಾಲದ, ಅದೇ ರೀತಿಯಲ್ಲಿ ಹೊಯ್ಸಳರ ಕಾಲದ ಹಲವಾರು ವಸ್ತುಗಳು ಇಲ್ಲಿ ದೊರಕಿದಾವೆ ಎಂಬುದು ವಿಶೇಷವಾದ ಸಂಗತಿ. ಇದಕ್ಕೆ ಹಳ್ಳಿಗರು ತುಂಬ ಸಂತೋಷದಿಂದ ಒಪ್ಪಿಕೊಂಡರು. ಒಪ್ಪಿಕೊಂಡು ತಾವೇ ಸ್ವತಃ ಸರ್ಕಾರಿ ಅಧಿಕಾರಿಗಳ ಜೊತೆಯಲ್ಲಿ, ಪುರಾತತ್ವ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ಹೆಜ್ಜೆ ಹಾಕಿ ಊರಿನ ತುಂಬ ಸಂಚರಿಸಿ, ನೋಡಿ ವಾಸುಕಿ ಇಲ್ಲಿರುವಂಥದ್ದನ್ನು ಗಮನಿಸ್ತೇವೆ ನಾವು. ದೇವಾನುದೇವತೆಗಳ ಹಲವಾರು ವಿಗ್ರಹಗಳು ದೊರೆತಿದ್ದಾವೆ. ಲಕ್ಕುಂಡಿಯ ಮೂಲೆ ಮೂಲೆಯಲ್ಲಿ 101 ದೇವಾಲಯಗಳು ಮತ್ತು 101 ಬಾವಿಗಳು ಇದೆ ಅಂತ ಪ್ರತೀತಿ ಇದೆ. ಅದರ ಸಲುವಾಗಿ ಪ್ರಾಚ್ಯವಸ್ತು ಇಲಾಖೆಯವರು ಎಚ್.ಕೆ. ಪಾಟೀಲ್ ಅವರು ಮನಸ್ಸನ್ನು ಮಾಡಿ ಈ ಒಂದು ಕಾರ್ಯಕ್ಕೆ ಮುಂದಾದರು. ಹೀಗೆ ಇನ್ನು ಮುಂದೆ ಇದೇ ಡಿಸೆಂಬರ್ ತಿಂಗಳಿಂದ ಇದೇ ಲಕ್ಕುಂಡಿಯಲ್ಲಿ ಪ್ರಾಚ್ಯವಸ್ತು ಇಲಾಖೆ ಉತ್ಖನನವನ್ನು ನಡೆಸಲಿಕ್ಕೆ ಪ್ರಾರಂಭ ಮಾಡ್ತದೆ. ಡಿಸೆಂಬರ್ನಿಂದ ಉತ್ಖನನ ನಡೆಸುವಂತಹ ಕಾರ್ಯ ಪ್ರಾರಂಭ ಮಾಡಿ ಈ ಹಿಂದಿನ ಏನು ಪ್ರತೀತಿಯಲ್ಲಿರುವಂತಹ 101 ದೇವಾಲಯಗಳು ಮತ್ತು 101 ಬಾವಿಗಳನ್ನು ಸಂಶೋಧನೆ ಮಾಡುವಂತಹ ಒಂದು ಕಾರ್ಯಕ್ಕೆ ಮುಂದಾಗಿದೆ. ಯಾಕೆಂದರೆ ಈಗಾಗಲೇ ಲಕ್ಕುಂಡಿಯಲ್ಲಿ ಏನಿಲ್ಲ ಅಂದರೂ ಉತ್ತಮವಾದಂತಹ ಸ್ಥಿತಿಯಲ್ಲಿರುವ 8-10 ದೇವಾಲಯಗಳನ್ನು ನಾವು ಗಮನಿಸ್ಬೋದು. ಹಾಗೂ ಮಸ್ಕಿನ್ ಬಾವಿಯನ್ನು ಸೇರಿ ಹಲವಾರು ಬಾವಿಗಳನ್ನು ಕೂಡ ಗಮನಿಸ್ಬೋದು. ಲಕ್ಕುಂಡಿಯ ಯಾವುದೇ ಸ್ಥಳದಲ್ಲಿ ಅಗೆದರೂ ಕೂಡ ಇಂತಹ ಅವಶೇಷಗಳು ಸಿಗ್ತಾ ಇದ್ದಾವೆ. ಬಾವಿ ತೋಡುವಾಗ, ಕಾಲುವೆ ತೋಡುವಾಗ, ಎಲ್ಲದಕ್ಕೂ ಎಲ್ಲ ಸಂದರ್ಭದಲ್ಲಿ ಕೂಡ ಇಂಥ ಅವಶೇಷಗಳು ದೊರಕ್ತಾ ಇದ್ದಾವೆ. ಇದಕ್ಕಾಗಿ ಏನಂತಂದರೆ ಇವತ್ತು ಲಕ್ಕುಂಡಿ ಮುಂದಾಗಿದೆ. ಮುಂದೊಂದು ದಿನ ಈ ಲಕ್ಕುಂಡಿಯ ಎಲ್ಲ ಅವಶೇಷಗಳನ್ನು ಹೊರತೆಗೆದು ಪ್ರಾಚ್ಯವಸ್ತು ಇಲಾಖೆಯವರು ಯುನೆಸ್ಕೋದ ಮೇಲೆ ಒತ್ತಡವನ್ನು ತರುವಂತಹ ವಿಚಾರ ಕೂಡ ಇದೆ. ಏನಂದರೆ, ಲಕ್ಕುಂಡಿ ಕೂಡ ಒಂದು ವಿಶ್ವ ಪಾರಂಪರಿಕ ತಾಣ, ವಿಶ್ವದ ಅತ್ಯಂತ ಸಂರಕ್ಷಿತವಾದಂಥ ಸ್ಮಾರಕಗಳಿಲ್ಲಿದ್ದಾವೆ, ಇದನ್ನು ಕೂಡ ವಿಶ್ವ ಪಾರಂಪರಿಕ ತಾಣವನ್ನಾಗಿ ಮಾಡಬೇಕಂತ ಇಲ್ಲಿ ನೋಡಿ ಬೇರೆ ಬೇರೆ ಭಾಗದಲ್ಲಿ, ಈ ಭಾಗದಲ್ಲಿ ಶಾಸನಗಳನ್ನು ಹಾಕಿದ್ದಾರೆ. ಆದ್ದರಿಂದ ವಿಶ್ವ ಪಾರಂಪರಿಕ ತಾಣವಾಗುವತ್ತ ಲಕ್ಕುಂಡಿ ಮುನ್ನಡೀತಾ ಇದೆ, ಲಕ್ಕುಂಡಿಯ ಜನತೆ ಮುನ್ನಡೀತಾ ಇದ್ದಾರೆ, ಜೊತೆಯಲ್ಲಿ ಅಧಿಕಾರಿಗಳು ಕೈ ಜೋಡಿಸಿದ್ದಾರೆ, ಜೊತೆಯಲ್ಲಿ ಇಲ್ಲಿ ಆಡಳಿತ, ಕರ್ನಾಟಕ ಸರ್ಕಾರದ ಆಡಳಿತ ಕೈ ಜೋಡಿಸಿದೆ, ಹಾಗೂ ಪ್ರಾಚ್ಯವಸ್ತು ಇಲಾಖೆಯವರು ಕೈ ಜೋಡಿಸಿದ್ದಾರೆ. ವಿಶ್ವಸಂಸ್ಥೆ ಒಂದು ಕೈ ಜೋಡಿಸಿದರೆ ಉತ್ಖನನ ಸುಸೂತ್ರವಾಗಿ ನಡೆದು ಉತ್ತಮವಾದಂಥ ವಸ್ತುಗಳು ಮತ್ತು ಹುದುಗು ಹೋಗಿರುವಂತಹ ವಸ್ತುಗಳೆಲ್ಲವೂ ಕೂಡ ನಮಗೆ ದೊರೆತರೆ ಅದಕ್ಕಿಂತ ಖುಷಿಯ ವಿಚಾರ ಬೇರೇನಿಲ್ಲ. ನಾವು ಗದಗದ ಈ ಒಂದು ಭಾಗದ ಸಮೀಪದಲ್ಲಿಯೇ ವಿಶ್ವ ಪಾರಂಪರಿಕ ತಾಣವನ್ನು ಕೂಡ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂತಹ ದಿನಗಳು ಬೇಗ ಹತ್ತಿರ ಬರಲಿ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಆಶಯವನ್ನು ವ್ಯಕ್ತಪಡಿಸೋಣ. ನೋಡಿ, ಇಲ್ಲಿ ದೊರೆತಿರುವ ವಸ್ತುಗಳನ್ನೆಲ್ಲ ಇಲ್ಲಿ ಹಾಕಲಾಗಿದೆ. ಶಿವಲಿಂಗವನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಹಲವಾರು ನಾಣ್ಯಗಳು ಕೂಡ ದೊರೆತಿದ್ದನ್ನು ಮರಳಿ ಕೊಟ್ಟಿದ್ದಾರೆ ಊರಿನವರು. ಎಷ್ಟೊಂದು ವಿಶಾಲ ಹೃದಯವನ್ನು ಮೆರೆದಿದ್ದಾರೆ ಲಕ್ಕುಂಡಿಯ ಜನ ಅಂತ ನಾವು ನೋಡ್ಬೋದು. ಆದ್ದರಿಂದ ಲಕ್ಕುಂಡಿಯ ಜನತೆಗೂ ಕೂಡ ಈ ಸಂದರ್ಭದಲ್ಲಿ ದೊಡ್ಡದೊಂದು ನಮಸ್ಕಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಈ ಒಂದು ಮನೋಭಾವನೆ ನೋಡಿ, ಇಲ್ಲಿ ಶ್ರೀ ಮಲ್ಲಿಕಾರ್ಜುನ ಕೃಪಾ ಅಂದರೆ ಈ ರೀತಿಯಲ್ಲಿ ಬರೆದು ಕೂಡ ಇಟ್ಟಿದ್ದರು. ಲಕ್ಕುಂಡಿಯಲ್ಲಿ ಕಾಲಿಟ್ಟಲ್ಲೆಲ್ಲ ಅವಶೇಷಗಳು ದೊರಕ್ತವೆ. ಇಂತಹ ಒಂದು ಕಾರ್ಯಕ್ಕೆ ಹಳ್ಳಿಯ ಜನತೆ ಹಲವಾರು ಪ್ರದೇಶಗಳನ್ನು ಬಿಟ್ಟುಕೊಟ್ಟಿದೆ, ತಮ್ಮ ಮನೆಯನ್ನು ಕೂಡ ಬಿಟ್ಟುಕೊಟ್ಟಿದ್ದಾರೆ ಜನ. ಆದ್ದರಿಂದ ಈ ಸಂದರ್ಭದಲ್ಲಿ ಹೇಳೋದು, ಲಕ್ಕುಂಡಿಯ ಜನತೆ ನಿಮಗಿದು ನಮ್ಮ ಈ ಎಲ್ಲ ಕನ್ನಡಿಗರ ಪರವಾಗಿ ದೊಡ್ಡದಾದ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ನೀವು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದೀರಿ. ಆದ್ದರಿಂದ ಇಂತಹ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿದ ನಿಮ್ಮ ಜೀವನ ಕೂಡ ಸುಖವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಎಷ್ಟೆಲ್ಲ ಅವಶೇಷಗಳು ಈ ಒಂದೇ ದಿನದಲ್ಲಿ ದೊರೆತಂಥ ಅವಶೇಷಗಳಿವು. ಶಾಸನಗಳಿದ್ದಾವೆ, ಶಿಲಾವಸ್ತುಗಳಿದ್ದಾವೆ. ಇಲ್ಲಿ ನಾಣ್ಯಗಳನ್ನು ಮತ್ತು ಇತ್ಯಾದಿ ಕೆಲವೊಂದಿಷ್ಟು ಆಭರಣಗಳನ್ನು ಇಲ್ಲಿ ಇಟ್ಟಿಲ್ಲ, ಅವುಗಳನ್ನು ಸುರಕ್ಷಿತವಾಗಿ ಇಡಲಾಗಿದೆ. ಶಿಲೆಯಿಂದ ಕೆತ್ತಲಾದಂತಹ ಎಲ್ಲ ವಸ್ತುಗಳನ್ನು ಇದೊಂದೇ ಸ್ಥಳದಲ್ಲಿ ತಂದು ಹಾಕಿಡಲಾಗಿದೆ. ಆದ್ದರಿಂದ ಈ ಒಂದು ಕಾರ್ಯದಲ್ಲಿ ಎಲ್ಲರೂ ಕೈ ಜೋಡಿಸಿದ್ದು ಯಶಸ್ವಿಯಾಗಲಿ.